ಪುನೀತ್ ರಾಜ್ಕುಮಾರ್ ಮತ್ತು ಅದರ ನಿಜವಾದ ಹೆಸರು ಪುನೀತ್ ರಾಜ್ಕುಮಾರ್. ಅವರು ಮಾರ್ಚ್ 17, 1975ರಂದು.
ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಪುನೀತ್ ರಾಜ್ಕುಮಾರ್ ಅವ್ರಿಗೆ.
TEJ PRABHU NEWSಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಕನಗಲ ಇವರ ವತಿಯಿಂದ ಪವರ್ ಸ್ಟಾರ್ ಕರ್ನಾಟಕ ರತ್ನ ದಿವಂಗತ ಪುನೀತ್ ರಾಜ್ಕುಮಾರ್ ಇವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಿ ಗ್ರಾಮ ಪಂಚಾಯತ್ ಸದಸ್ಯರು ವಿಜಯ್ ಪಟ್ಟಣಶೆಟ್ಟಿ, ರಾಜು ಕಮ್ತೆ, ಆಕಾಶ್ ಕರಿಮನಿ, ನೇತಾಜಿ ಮಿಲ್ಕೆ ಉಪಸ್ಥಿತರಿದ್ದರು. ಮುಖಂಡರಾದ ಲಕ್ಷ್ಮಣ್ ಒಡೇರ್, ಉತ್ತಮ್ ವಾಲ್ಕೆ ಪಾಟೀಲ್, ಸುರೇಶ್ ಕುಟ್ಕುಳೆ, ಡಾಕ್ಟರ್ ಬಾಲಕೃಷ್ಣ ಶಿಂದೆ, ಮಹಾರುದ್ರ ವಡೇರ್, ಪವರ್ ಸ್ಟಾರ್ ಅಣ್ಣವರು ರೆಂಗ್ಟೆ ಮತ್ತು ಅನೇಕ ಗಣ್ಯಮಾನ್ಯರು ಆಸೀನರಾಗಿದ್ದರು. ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಪದಾಧಿಕಾರಿಗಳಾದ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಪರಿಶ್ರಮ ಪಟ್ಟು ಕಾರ್ಯಕ್ರಮ ಯಶಸ್ವಿ ಮಾಡಿದರು.
ಕಾರ್ಯಕ್ರಮ ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದವು. ತದನಂತರ ಆನಂದ್ ಮೆಲೋಡೀಸ್ ಬೆಳಗಾವಿ ಇವರಿಂದ ಮಧುರ ಹಾಡುಗಳ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ವಿಶೇಷ ಪರಿಶ್ರಮ ಬಸವರಾಜ್ ನಾಯ್ಕ್, ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಅಧ್ಯಕ್ಷರು, ರಮೇಶ್ ನಾಯ್ಕ್ ಉಪಾಧ್ಯಕ್ಷರು, ಮಯೂರ್ ರೇಡೇಕರ್ ಉಪಾಧ್ಯಕ್ಷರು, ಸಿದ್ದನಗೌಡ ಕರಿಗಾರ್ ಕಾರ್ಯದರ್ಶಿ, ಶಂಕರ್ ಕಲ್ಯಾಣಿ ಖಜಾಂಚಿ, ಸದಸ್ಯರಾದ ಆಕಾಶ್ ಕುಟ್ಕೊಳೆ, ವಿನಾಯಕ್ ಕಲಾಗತೆ, ನರಸು ಡಂಗೆ, ಅಭಿ ಸುಭಾಷ್ ರೆಂಗ್ಟೆ, ವಿಜಯ್ ಮಹಾದೇವ್ ಕಡಲ್ಗೆ, ಶಿವಾನಂದ್ ಖೌಂದೆ, ಅನಿಲ್ ಭೋಜ್ನೆ, ಸಂತೋಷ್ ರಾಜು ಮಾಳಿ, ಗಜಾನಂದ್ ಕರಿಗಾರ್, ವಿಠ್ಠಲ್ ವಡೇರ್, ಓಂಕಾರ್ ರೇಡೇಕರ್, ಕುಮಾರ್ ರೇಡೇಕರ್, ಅಕ್ಷಯ್ ಕುಟ್ಕೊಳೆ ಮುಂತಾದ ಸದಸ್ಯರು, ಗಣ್ಯಮಾನ್ಯರು ಹಾಗೂ ಕಣಗಲ ಗ್ರಾಮಸ್ಥರು, ಮಹಿಳೆಯರು, ಶಾಲಾ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Kanagala.
ಏನಾತೋ ಗೊತ್ತಿಲ್ಲ, ಮುಂದೆ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಮನುಷ್ಯ ಇರುವವರೆಗೂ ಮನೆಗೆ ಒಳ್ಳೆ ಮಕ್ಕಳಾಗಿರಬೇಕು, ಊರಿಗೆ ಒಳ್ಳೆ ಹುಡುಗರಾಗಿರಬೇಕು, ನಾಡಿಗೆ ಒಳ್ಳೆ ಭಕ್ತರಾಗಿರಬೇಕು, ದೇಶಕ್ಕೆ ಒಳ್ಳೆ ಪ್ರಜೆಯಾಗಿರಬೇಕು. ಅದೇ ಜೀವನ, ಅದೇ ಜೀವನ. ನೋಡಿ, ನಂಗೆ ಸ್ವಲ್ಪ ತಿರುಗಾಡ್ತಾ ತಿರುಗಾಡ್ತಾ ರವಿಚಂದ್ರ ತರ ಡೈಲಾಗ್ ಹೇಳೋದು ಬಹಳ ಇಷ್ಟ. ನಂಗೆ ಒಂದ್ ತಾಳ ನಿಂತು ಯಾವಾಗೂ ಡೈಲಾಗ್ ನಾನು ಹೇಳಿಲ್ಲ. ನೋಡಿ ಅಭಿಮಾನಿಗಳೇ, ಅಭಿಮಾನಿ ದೇವರುಗಳೇ, ಕೆಲವೊಬ್ರು ಏನ್ ಅನ್ಕೋತಾರಂದ್ರೆ, ನಾ ಆ ಊರ್ ಲೀಡರ್, ನಾ ಈ ಊರ್ ಡಾನ್, ನಾ ಯಾವ ಏರಿಯಾ ಕಿಂಗ್ ಮೇಕರ್, ನಾ ಈ ಗಲ್ಲಿ ಬಾಸ್, ಇದೆಲ್ಲ ನಿಮಗ. ನನಗೆ ರಾಜ್ಯನೇ ನಂದು. ನಾನು ಎಲ್ಲಿ ಕಾಲಿಡ್ತೇನೋ ಅಲ್ಲಿ ನಾನೇ ರಾಜ. ಕನ್ಫರ್ಮ್ ಹಂಟರ್ ನಾನೇ. ನೀವು ನಡೆಸಿದ್ರೆ ಮೆರವಣಿಗೆ, ನಾನ್ ನಡೆಸಿದ್ರೆ ದಂಡಯಾತ್ರೆ. ಹುಷಾರ್. ಈಗ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರ ಒಂದೆರಡು ಡೈಲಾಗ್ ಬಿಡ್ತೀನಿ ಕೇಳಿ. ನೋಡ್ರು, ಕಟ್ಟಿ ಕೊಟ್ಟು ಹಿಂಗಲ್ ಹೊಡೆಯೋರು, ಹುಡುಗಿಯರ ಮುಂದೆ ಎದೆ ಎಬ್ಬಿಸಿ ನಡೆಯೋರು, ಇವ್ರು ಯಾವತ್ತು ಯಾವ ಡಾನು ಆಗಲ್ಲ, ಯಾವ ಹೀರೋನು ಆಗಲ್ಲ. ಇವ್ರು ಯಾವತ್ತಿದ್ರು ಜೀರೋನೇ. ನಿಜವಾದ ಸುಲ್ತಾನ, ನಿಜವಾದ ಹೀರೋ ಅವನು ಅದನ್ನ ಯಾವುದು ಮಾಡಲ್ಲ. ಅವನ ಕೆಲಸದ ಮುಖಾಂತರ ಅವನು ಏನು ಅನ್ನೋದನ್ನ ಜನಗಳಿಗೆ ತೋರಿಸ್ತಾನೆ. ನಿಮ್ಮ ಪ್ರತಿಯೊಬ್ಬರ ಒಳಗೂ ಒಬ್ಬೊಬ್ಬ ಹೀರೋ ಇದ್ದಾನೆ. ಹೀರೋ ತರ ನಡ್ರಿ, ಹೀರೋ ತರ ಕ್ಯಾರೆಕ್ಟರ್ ಅನ್ನ ಮೇಂಟೈನ್ ಮಾಡ್ರಿ.
ಹೆಣ್ಣು ಹಣ್ಣು ಮಣ್ಣು ತಾನಾಗೆ ಹೊಲಕ್ ಬಂದ್ರೇನೆ ಅದನ್ನ ಅನುಭವಿಸ್ಬೇಕು. ಅದ್ರ ಬೆನ್ನ ಹಿಂದೆ ಬಿದ್ದವರು ಯಾರು ಉದ್ಧಾರ ಆಗಿಲ್ಲ. ದಯವಿಟ್ಟು ಬೆಳಕು ಹೋಗಬೇಡಿ. ನೋಡಿ, ಸಮುದ್ರದಲ್ಲಿರೋ ಮೀನುಗಳು, ಆಕಾಶದಲ್ಲಿರೋ ನಕ್ಷತ್ರಗಳು, ನನ್ನ ಜೊತೆಗಿರೋ ಜನ, ಇದು ಯಾವತ್ತೂ ಬದಲಾಗಲ್ಲ. ನೋಡಿ, ಎಲ್ಲ ಹಾವುಗಳು ತಲೆ ಎತ್ತವೆ, ಆದ್ರೆ ಕಾಳಿಂಗ ಸರ್ಪ ಮಾತ್ರ ಹೆಡೆ ಎತ್ತೋದು. ಹುಷಾರ್.